Hi friends, welcome to my channel. ಆಸೆ ಧಾರಾವಾಹಿಯಲ್ಲಿ ಏನಾಗುತ್ತೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಮನೆಗೆ ಬಂದು ಮನೆ ವಿಚಾರ ಮಾತಾಡ್ತಾ ಇರಬೇಕಾದ್ರೆ ರಂಗನಾಥ್ ಅವರು ಸೂರ್ಯ ಏನಾದರೂ ಸುಳಿವು ಸಿಗ್ತಾನೋ ಅಂತ ಕೇಳಿದಾಗ, ಅಯ್ಯೋ ಯಾರು ಕೇಳಿದ್ರು ಆ ಮುಸುಡಿದೊಂದು ಫೋಟೋ ತೋರಿಸು ಅಂತ ಹೇಳ್ತಾರಪ್ಪ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಈ ಕಡೆ ಒಂದು ಕೆಲಸ ಮಾಡ್ಬೋದು, ಇವರು ದುಡ್ಡು ದೇವಸ್ಥಾನದಲ್ಲಿ ಕೊಟ್ಟಿದ್ದಲ್ವ, ಹಾಗಾಗಿ ದೇವಸ್ಥಾನದಲ್ಲಿ ಹೋಗಿ ನಾವು ಸಿ ಸಿ ಟಿ ವಿ ಸುಳಿವು ಸಿಗತ್ತೆ, ಅದು ನಾವು ಹುಡುಕಿದ್ರೆ ಚೆಕ್ ಮಾಡಿದ್ರೆ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಆ ವಿಶ್ವಾಸ ದ್ರೋಹಿ ಇರೋದು ಮಡಿಕೇರಿಲಿ ಅಂತೆ ಅಂತ ಹೇಳಿದಾಗ ಈ ಕಡೆ ಮನೆ ಏ ನಡೆಯೋ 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 ನಾವೇ ಹೋಗೋಣ ಹುಡ್ಕೋಣ ಅಂತ ಹೇಳಿದಾಗ ಈ ಕಡೆ ಸೂರ್ಯ ಹೇಳ್ತಾನೆ, ಅವನು ಎಲ್ಲಿದ್ದಾನೆ ಅಂತ ಹೇಳಿ ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ರೋಹಿಣಿಯವರು, ನೀವು ಯಾರೂ ಏನೂ ಅವನನ್ನು ಹುಡುಕ್ಬೇಡಿ, ನಾನೇ ಹುಡುಕ್ತೀನಿ, ಅವನು ಈಗ ಏನು ಮಾಡ್ತಾನೆಲ್ಲ ತಿಳ್ಕೊಬೇಕು, ಆಮೇಲೆ ಮುಂದುವರಿಬೇಕು ಅಂತ ಹೇಳಿ ಸೂರ್ಯ ಹೇಳಬೇಕಾದ್ರೆ ರೋಹಿಣಿ, ಏನು ನೀವು ತಿಳ್ಕೊಳ್ಳೋದು ಬೇಡ, ಅವನು ಎಲ್ಲಿದ್ದಾನೆ ಏನು ಎತ್ತ ಎಲ್ಲ ನಾನೇ ಕಂಡು ಹಿಡಿತೀನಿ, ನೀವೆಲ್ಲ ದೂರ ಇದ್ಬಿಡಿ ಅಂತ ಹೇಳಿದ ತಕ್ಷಣ ಈ ಕಡೆ ಮನೆಯವರಿಗೆ ಶಾಕ್ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.